Hi guys, welcome back to Kalpana vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಸೂಪರಾಗಿರೋ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆ ರೆಸಿಪಿ ಯಾವುದು, ಅದಕ್ಕೆ ಏನೇನು ಬೇಕು, ಏನೆಲ್ಲ ಮಾಡಿದ್ದೀನಿ, ಹೇಗೆ ತಯಾರು ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಕೂಡ ನನಗೆ ತಿಳಿಸಿ, ಹೇಗಿದೆ ಏನಿಲ್ಲ, ಏನು ಚೇಂಜಸ್ ಮಾಡಬೇಕು ಅನ್ನೋದು ಅನಿಸಿಕೆ ಕೂಡ ತಿಳಿಸಿ. ಇವತ್ತು ನಾನು ಕಾರ್ನ್ಫ್ಲವರ್ದು ಬೋಂಡ, ಎರಡು ಟೈಪಲ್ಲಿ ಬೋಂಡ ಬಜ್ಜಿ ಅಂತ ಹೇಳ್ತಾರಲ್ವ, ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿ ಅಂದರೆ ಟೇಸ್ಟಿ, ಸಖತ್ತಾಗಿರೋ ಟೇಸ್ಟಿ ಅಂತಲೇ ಬರುತ್ತೆ. ನೀವು ಯಾರಾದರೂ ತಿಂದಿಲ್ಲ ಅಂದರೆ ಫಸ್ಟ್ ಟೈಮ್ ಮಾಡ್ಕೊಂಡ್ಬಿಟ್ಟು ಟ್ರೈ ಮಾಡಿ. ಫಸ್ಟದಲ್ಲೇ ತುಂಬ ಅಂದರೆ ತುಂಬ ಇದು ತಿಂತಾ ಇದ್ದರೆ ಮತ್ತು ಇದ್ರ ಮುಂದೆ ಯಾವುದು ಕಡಲೆ ಹಿಟ್ಟಿನ ಬೇಳೆದು ರೆಸಿಪಿ ಇರ್ಬೋದು, ಬಜ್ಜಿ ಬೋಂಡ ಇರ್ಬೋದು, ಇದೆಲ್ಲ ಯಾವುದು ತಿನ್ನೋಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂಥರ ಡಿಫ್ರೆಂಟ್ ಟೇಸ್ಟಲ್ಲಿ ಬಂದುಬಿಡುತ್ತೆ ಇದು. ತುಂಬ ಅಂದರೆ ತುಂಬ. ನನ್ನ ಮನೇಲಿ ಆ್ಯಕ್ಚುಲಿ ಬೋಂಡ ಬಜ್ಜಿ ಎಲ್ಲ ತಿನ್ನೋದು ರೇರು. ಸೊ ತುಂಬ ಕಡಿಮೆ ನಾವು ತಿನ್ನೋದು, ಔಟ್ಸೈಡಿಂದ ತಂದು ತಿನ್ನೋದು. ಸೊ ಬಟ್ ನಾನು ಇವತ್ತು ಇದನ್ನು ಮಾಡಿದ್ದೀನಲ್ವ, ಇಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳು ಹಿಂಗೆ ತಿಂತಾಯಿದ್ರು, ಬಿಸಿ ಬಿಸಿ ಹಾಕಿ ಕೊಡ್ತಾಯಿದ್ದೆ, ಅಷ್ಟು ಚೆನ್ನಾಗಿ ಮಮ್ಮಿ ಸೂಪರ್ ಸೂಪರ್ ಬಂದಿದೆ ಮಮ್ಮಿ, ಇನ್ನೊಂದು ಸರಿ ಮಾಡ್ಬೇಕು ಮಮ್ಮಿ, ನೀನು ನನ್ನ ಸ್ಕೂಲಿಗೆ ಮಾಡಿಕೊಡು ಮಮ್ಮಿ, ನಾನು ಸ್ಕೂಲಿಗೆಲ್ಲ ಕರ್ಕೊಂಡು ಹೋ ಎತ್ಕೊಂಡು ಹೋಗ್ತೀವಿ ಅಂತ ತುಂಬ ಹ್ಯಾಪಿಯಿಂದ ತಂದರು. ಇನ್ನೇನು ಬೇಕಲ್ವ ತಾಯಿಗೆ, ಮಾಡಿರೋ ಅಡುಗೆನ ಮಕ್ಕಳು ಇಷ್ಟಪಟ್ಟು ತಿಂದರೆ ಅದೇ ದೊಡ್ಡದು ಒಂದು ಸಾಧನೆ ಅಂತಲೇ ಹೇಳ್ಬೋದಲ್ವ. ಸೊ ಅದಕ್ಕೋಸ್ಕರ ನೋಡಿ, ಮೆಕ್ ಸ್ವೀಟ್ ಕಾರ್ನನ್ನು ನಾನೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡೆ. ಇಟ್ಕೊಂಡು ಆದಮೇಲೆ ಗರಿ ಗರಿಯಾಗಿ ಮಿಕ್ಸಿ ಹಾಕಿದ್ದೀನಿ. ಸೊ ಗರಿ ಗರಿ ತುಂಬ ಪೇಸ್ಟ್ ಥರ ಮಾಡಬಾರ್ದು, ಗರಿ ಗರಿಯಾಗಿ ಹಾಕೋಬೇಕು, ದಪ್ಪ ದಪ್ಪ ಇರಬೇಕು, ಬಾಯಲ್ಲಿ ಒಂದೊಂದು ಬರ್ತಾ ಇರಬೇಕು ಅದು. ಸೊ ಅದನ್ನು ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಒಂದು ಬಟ್ಲಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸೇಮ್ ಅದೇ ಬಟ್ಲಿಂದ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ನೀವು ತೊಗೋಬೇಕು. ಬಿಳಿಯನ್ನು ಎರಡು ರೋಸ್ಟು ತೊಗೊಂಡಿದ್ದೀನಿ. ಹಾಗೆ ಓಂಕಾಳು ಅಂತ ಹೇಳ್ತಾರಲ್ವ, ಅದನ್ನು ನಾನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಕರಿಬೇವು ಒಂದು ಎರಡು ಕಡ್ಡಿ, ಒಂದು ಎರಡರಿಂದ ಮೂರು ಕಡ್ಡಿ ಕರಿಬೇವನ್ನು ಹಾಕ್ಕೊಳ್ಳಿ.
ಸೊ ಕೊತ್ತಂಬರಿ ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಕಟ್ ಮಾಡಿರೋ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೊ ಅದು ಆದಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಇದನ್ನೆಲ್ಲ ಹಾಕೋಬೇಕು. ನಿಮ್ಮ ಹತ್ರ ಸಾಂಬಾರು ಪುಡಿ ಇರುತ್ತಲ್ವ, ಅದು ಕೂಡ ಸೇರಿಸಿ. ಮತ್ತು ಮಿಕ್ಸ್ ಏನಾದರೂ ಮಸಾಲ ಐಟಮ್ಸ್ ಏನಾದರೂ ಇದ್ದರೆ ಕೂಡ ನೀವು ಹಾಕೋಬೋದು, ಅದು ನಿಮ್ಮಿಷ್ಟ. ಸೊ ನಾನು ನಮಗೆ ಎಷ್ಟೆಷ್ಟು ಬೇಕು ಅನ್ನೋದನ್ನು ನಾನು ಹಾಕೋತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡ್ತೀರಾ, ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀರಾ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಸೊ ನನ್ನ ಮನೇಲಿ ತುಂಬ ಸ್ಪೈಸಿ ಆಗಿರಬೇಕು, ಅದಕ್ಕೋಸ್ಕರ ನಾನು ನಾಲ್ಕು ಸ್ಪೂನಿಂದ ಖಾರನ ಹಾಕಿರೋದು, ಎರಡು ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಟಿಕೆ ಅಷ್ಟು ಅರಿಶಿಣನ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀರಿನ ಅವಶ್ಯಕತೆ ಏನೂ ಇರಲ್ಲ. ಸೊ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ರೆ ನಿಮ್ಗೆ ಅದೇ ನೀರಿನ ಲಿಕ್ವಿಡ್, ಯಾಕಂದರೆ ಕಾರ್ನ್ ಅಂದ್ರೆ ನೀರಾಗಿರುತ್ತಲ್ವ, ಅದಕ್ಕೋಸ್ಕರ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ನಿಮ್ಗೆ ಏನಾದರೂ ಬೇಕು ಅನ್ನಿಸ್ತಾ ಇದೆ ನೀರು ಅನ್ನೋ ಥರ ಇದ್ದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಲೂಸಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ನಾನು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ನೀವು ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕಡೆ ನಾನು ಆಯಿಲ್ಗೆ ಅಂತ ಬಾಣಗೆನ ಇಟ್ಟಿದ್ದೀನಿ. ಸೊ ಅದರಲ್ಲಿ ಆಯಿಲನ್ನು ಹಾಕಿ ಬಿಸಿ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಇದು ಆಯಿಲ್ ಬಿಸಿ ಆಗೋ ಗಂಟ ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ಅದು ಚೆನ್ನಾಗಿ ಸ್ಮೂತ್ ಆಗಿಬಿಡುತ್ತೆ, ನೆನೆಯುತ್ತೆ ಹಿಟ್ಟು ಅಂತಲೇ ಹೇಳ್ಬೋದು. ಸೊ ಅದನ್ನು ಈ ಥರ ನಾನು ಬಿಸಿ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ರೆ ಚೆನ್ನಾಗಿ ಬಿಸಿ ಆಗಬೇಕು. ನೀವು ಸ್ವಲ್ಪ ಬೇಕಂದರೆ ಹಾಕಿ ಟ್ರೈ ಮಾಡಿ ನೋಡಿ, ಬಿಸಿ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿ. ಬಿಸಿ ಆಗಿದೆ ಇವಾಗ ಆಯಿಲು, ನಾನು ಬಿಡ್ತಾ ಇದ್ದೀನಿ. ಸೊ ಟೂ ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಇದು ಫಸ್ಟ್ ಮೊದಲಿಗೆ ಈ ಥರ ನಾನು ಸೆಂಡಿಗೆ ಥರ ಕಡಿತಾ ಇದ್ದೀನಿ. ಅಂದರೆ ಚಿಕ್ಕ ಚಿಕ್ಕದಾಗಿ ಸೆಂಡಿಗೆ ಥರ ಕಡಿತಾ ಇರೋದು. ಇದು ತುಂಬ ಸ್ಕ್ರಿಪ್ಪಿಯಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಒಂಥರ ಏನು ಹೇಳ್ತಾ, ಇದು ಗೋಬಿ ಮಂಚೂರಿ ಟೇಸ್ಟ್ ಕೂಡ ಇದರಲ್ಲಿ ಬರುತ್ತೆ sweet corn. So sweet corn ಅಂದರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ಬಾಯಲ್ಲಿ. ಮತ್ತು ನಾನು ಏನು ಎಳ್ಳು ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಆ ಎಳ್ಳು ಒಂದು ಬಾಯಲ್ಲಿ ಸಿಗ್ತಾ ಇದ್ರೆ ಅದ್ರ ಘಮ ಹೆಂಗೆ ಬರುತ್ತೆ ಅಂತೀರ ನೀವು ಅಂದರೆ, ನನಗೆ ನಿಜ ಹೇಳ್ತಾ ಇದ್ದೀನಿ, ನನಗೆ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ತುಂಬ ಲೈಕ್ ಆಗುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ರೆಸಿಪಿ ನೀವು ಒಂದು ಸರಿ ಯಾರೇ ಆಗಿರ್ಬೋದು, ಇಲ್ಲಿನ ಗಂಟ ನೀವು ಟ್ರೈ ಮಾಡೇ ಇಲ್ಲ ಅನ್ನೋದು ಇದ್ದೀರಾ ಅಂದರೆ ಕನ್ಫರ್ಮಾಗಿ ಟ್ರೈ ಮಾಡ್ಕೊಳ್ಳಿ. ಸೊ ತುಂಬ ಅಂದರೆ ತುಂಬ ಲೈಕ್ ಮಾಡಿಬಿಟ್ಟು ಇಷ್ಟಪಟ್ಬಿಟ್ಟು ತಿಂತೀರಾ. ಸೊ ಅದಕ್ಕೋಸ್ಕರ ನಾನು ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನೋಡಿ, ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ನಾವು ಹಾಕಿದರೆ ಏನಾಗುತ್ತೆ, ಅಂಟ್ಕೊಳ್ಳಲ್ಲ ಕೆಳಗಡೆ, ಚೆನ್ನಾಗಿ ಮೇಲ್ಗಡೆ ಬರುತ್ತೆ. ನೋಡ್ತಾ ಇದ್ದೀರಲ್ವ ಅದು ಹೆಂಗೆ ಬರ್ತಾ ಇದೆ ಅಂತ. ಸೊ ಕ್ಲೀನಾಗಿ ಕಲರ್ ಚೇಂಜ್ ಆಗೋ ಗಂಟ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಸೊ ತುಂಬ ಒಂಥರ ಸ್ಕ್ರಿಪ್ಪಿ ಥರ ಬಾಯಲ್ಲಿ ಇಟ್ಕೊಂಡ್ರೂ ಒಂಥರ ಸೌಂಡ್ ಬರೋ ಥರ ಫೀಲ್ ಬರುತ್ತೆ ನಮ್ಗೆ ನಮಗೆ ತಿನ್ನೋ ಟೈಮಲ್ಲಿ.
ಆ ಥರ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ತೆಗೆದು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಇದನ್ನು ನೀವು ನೋಡ್ತಾ ಇದ್ದೀರಲ್ವ ನಾನು ಹೇಗೆ ಇದು ಮಾಡ್ತಾ ಇದ್ದೀನಿ ಅಂತ. ಸೊ ಯಾವುದೇ ರೆಸಿಪಿ ಆಗಿರ್ಬೋದು, ಒಂದು ಸರಿ ಎರಡು ಸರಿ ಟ್ರೈ ಮಾಡೋಕ್ಕಾಗಿಲ್ಲ ಅಂದರೆ ಮೂರನೇ ಸರಿಗೆ ಕನ್ಫರ್ಮಾಗಿ ಬರುತ್ತೆ ಗೈಸ್ ನಿಮಗೆ. ನಾವು ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಏನು ಮಾಡ್ತೀವಿ ಹೇಳಿ, ಚಂದ ಚಂದ ಅಡುಗೆ ಮಾಡಿಬಿಟ್ಟು ಗಂಡನಿಗೆ ಮಕ್ಕಳಿಗೆ ಬಡಿಸ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರ ಸೊ ನಾನಂತೂ ನಿಜ ಹೇಳ್ತೀನಿ, ನಾನಂತೂ ತುಂಬ ಟ್ರೈ ಮಾಡ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಯಾರ್ದಾದ್ರೂ ಒಂದೊಂದು ವೀಡಿಯೋನ ನೋಡ್ತೀನಿ, ಸರ್ಚ್ ಮಾಡ್ತೀನಿ. ಸೊ ನನಗೆ ಇಷ್ಟ ಆಯಿತು ಮಾಡಬೇಕು ಅನ್ನೋ ಥರ ಇತ್ತು ಅಂದರೆ ನಾನು ಕನ್ಫರ್ಮಾಗಿ ಫಸ್ಟು ನಾನು ಟ್ರೈ ಮಾಡ್ತೀನಿ. ಒನ್ ಟೂ ಟೈಮ್ ನಾನು ಟ್ರೈ ಮಾಡಿ ತಿಂದಾದಮೇಲೆ ನನಗದು ಓಕೆ ಆಗಿದೆ ಅನ್ನೋ ಥರ ಇದ್ದರೆ ಮಾತ್ರನೇ ನಾನು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೋಸ್ಕರ ನೋಡಿ ಒಂದು ಸಾರಿ ತೆಗ್ದಿದ್ದೀನಿ ನಾನು ಇವಾಗ. ಇನ್ನೂ ಒನ್ ಟೈಮ್ ನಾನು ಅದೇ ಥರ ಹಾಕ್ತಾಯಿದ್ದೀನಿ. ಸೊ ನಾನು ಈ ಕಡೆ ಹಾಕ್ತಾ ಇದ್ದೀನಿ. ನನ್ನ ಮಕ್ಕಳು ಮಮ್ಮ ಬೇಕು ಮಮ್ಮ, ಮಮ್ಮ ಬೇಕು ಮಮ್ಮ ಅಂದ್ಕೊಂಡು ಕಿಚನಲ್ಲಿ ಬಂದು ತಿಂತಾನೇ ಇದ್ದಾರೆ. ಅದಕ್ಕೆ ನಾನು ಫಾಸ್ಟಾಗಿ ಮಾಡಿದ್ದೀನಿ ವಿಡಿಯೋ, ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಹಾಕೋದು. ಯಾಕಂದರೆ ವಿಡಿಯೋ ನಾನು ಹಾಗೆ ಆನ್ ಮಾಡಿಟ್ಟಿದ್ದೆ. ಸೊ ನಾನು ಯಾವುದೇ ಥರ ಎಡಿಟಿಂಗ್ ಆಗಿರ್ಬೋದು ಈ ಥರ ಎಲ್ಲ ಏನೋ ಜಾಸ್ತಿ ಮಾಡಿಲ್ಲ ಗೈಸ್. ನಾನು ಹೇಗೆ ಮಾಡ್ತೀನಿ ರೆಗ್ಯುಲರಾಗಿ ನಾನು ಅದೇ ಥರ ಮಾಡ್ಕೊಂಡು ಹೋಗಿದ್ದೀನಿ. ಸೊ ವಿಡಿಯೋಗೋಸ್ಕರ ಅಂದರೆ ಚೆನ್ನಾಗಿರೋ ಪಾತ್ರೆ ಅಂತೆ, ಚೆನ್ನಾಗಿರೋ ಸ್ಪೂನ್ ಅಂತೆ ಅದೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನು ನನ್ನ ಮನೇಲಿ ಏನಿದೆಯೋ, ನಾನು ಹೇಗೆ ರೆಗ್ಯುಲರಾಗಿ ಮಾಡ್ತೀವೋ, ಹೇಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನೋ ಅನ್ನೋದು ಮಾತ್ರ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆಗಿ ನಂದು ವಿಡಿಯೋದಲ್ಲಿ ಕೂಡ ನ್ಯಾಚುರಲಾಗಿ ನಾನು ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. ಸೊ ಆದಷ್ಟು ನ್ಯಾಚುರಲಾಗಿ ಟ್ರೈ ಮಾಡ್ಕೊಂಡು ಹೋಗ್ತೀನಿ ಗೈಸ್. ಯಾಕಂದರೆ ವಿಡಿಯೋಗೋಸ್ಕರನೇ ನನಗೆ ಆ ಥರ ತಂದು ಇಟ್ಕೋಬೇಕು, ಈ ಥರ ತಂದುಬಿಟ್ಟು ಇಟ್ಕೊಂಡು ಆ ಥರ ಚೆನ್ನಾಗಿರೋ ಸಾಮಾನಲ್ಲೇ ಮಾಡಬೇಕು, ಚೆನ್ನಾಗಿರೋ ಪಾತ್ರೆದಲ್ಲೇ ಮಾಡಿ ತೋರಿಸ್ಕೊಡ್ಬೇಕು ಅನ್ನೋ ಥರ ನನಗೇನೂ ಇಲ್ಲ. ಸೊ ನನ್ನ ಮನೇದು ಏನಿದೆ, ನಂದು ಪ್ರಾ ನನ್ನ ಮನೆ ವಸ್ತು ಯಾವ ಥರ ಇದೆ ಅದನ್ನು ನಾನು ನೀಟಾಗಿ ನೋಡ್ಕೊಂಡ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಯಾಕಂದರೆ ಎಲ್ಲರ ಮನೇಲೂ ಎಲ್ಲ ಥರ ಇರಲ್ವಲ್ಲ. ಸೊ ಎಲ್ಲರ ಮನೇಲಿ ಹೇಗಿರುತ್ತೋ ಆ ಥರ ನಡ್ಕೊಂಡು ಹೋಗಬೇಕಲ್ವ. ಸೊ ಅದಕ್ಕೋಸ್ಕರ ನನ್ನ ಮನೇಲಿ ಹೇಗಿದೆಯೋ ನಾನು ಅದೇ ಥರ ನೋಡ್ಕೊಂಡು ಹೋಗ್ತೀನಿ. ಸೊ ಇವಾಗ ಫಸ್ಟ್ ಒನ್ ಆಯ್ತಲ್ವ, ಇವಾಗ ಸೆಕೆಂಡ್ ಒನ್ನು ನಾನು ಸುಮ್ಮನೆ ಸ್ವಲ್ಪ ನಿಪ್ಪಟ್ಟು ಹೇಗೆ ಬರುತ್ತಲ್ವ, ನಿಪ್ಪಟ್ಟು ಥರ ನಾನು ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಇದೇ ಥರ ಕೂಡ ಮಾಡ್ಕೋಬೋದು ನೀವು. ಬೇ ನಾನು ಕೈ ಮೇಲೆ ಮಾಡಿ ತೋರಿಸ್ತಾ ಇರೋದು. ನಿಮಗೂ ಬೇಕಂದರೆ ನೀವು ಒಂದು ಬಟರ್ ಪೇಪರನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಚ್ಚಿಬಿಟ್ಟು ನೀವು ಎಣ್ಣೆಯಲ್ಲಿ ಬಿಟ್ಕೋಬೋದು. ಸೊ ನನ್ನ ಕೈಯಲ್ಲೇ ಈಸಿ ಇರೋಕ್ಕೋಸ್ಕರ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಸೊ ಯಾರಿಗೆ ಹೆಂಗೆ ಕಂಫರ್ಟೇಬಲ್ ಇರುತ್ತೆ ಆ ಥರನೇ ಮಾಡಬೇಕಲ್ವ. ಅದಕ್ಕೋಸ್ಕರ ಎಲ್ಲ ತಿನ್ನೋ ಟೈಮಲ್ಲೆಲ್ಲ ಆ ಪೇಪರ್ಗೆ ಈ ಪೇಪರ್ಗೆ ಅದಕ್ಕೆ ಇದಕ್ಕೆ ಮಾಡಿ ಮಾಡೋಷ್ಟು ಪೇಷನ್ಸು ಇರಬೇಕಲ್ವ ಎಲ್ರಿಗೂ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪ ಈ ಥರ ನಿಪ್ಪಟ್ಟು ಥರ ಚಿಕ್ಕ ಚಿಕ್ಕದಾಗಿ ನಿಪ್ಪಟ್ಟು ಥರ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. I love you ಅಂತಲೇ ಹೇಳ್ಬೋದು ಈ ರೆಸಿಪಿನ. ತುಂಬ ಅಂದರೆ ತುಂಬ ಇಷ್ಟಪಡಬೇಕು ಈ ರೆಸಿಪಿ, ಅಷ್ಟು ಚೆನ್ನಾಗಿ ಬಂದಿತ್ತು.
ನನ್ನ ಹಸ್ಬೆಂಡ್ ಕೂಡ ನಿಜ ಹೇಳ್ತೀನಿ, ನಮ್ಮ ಹಸ್ಬೆಂಡು ಇಷ್ಟೊಂದು ತಿನ್ನಬೇಕು ಅಂತ ಅನ್ನಲ್ಲ, ಆಯಿಲ್ ಫುಡ್ ಅನ್ನೋಗೋಸ್ಕರ ಅವ್ರು ಅಷ್ಟೊಂದು ತಿನ್ನಲ್ಲ. ಬಟ್ ಅವ್ರು ಕೂಡ ಸೂಪರಾಗಿ ಬಂದಿದೆ, ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಮಾಡು ಬೇಕಂದರೆ ನೀನು, ತುಂಬ ಚೆನ್ನಾಗಿ ಬಂದಿದೆ, ಆಫೀಸ್ಗೆ ಎತ್ಕೊಂಡು ಹೋಗೋ ಥರ ಮಾಡಿಕೊಡು ಅಂತ ಈ ಥರ ಹೇಳಿದರು. ನನಗದು ನೋ ಅವರೆಲ್ಲ ಅಂದಿರೋ ಮಾತು ಕೇಳಿಬಿಟ್ಟೆ ನನಗೆ ಫುಲ್ ತಿಂದಿರೋ ಥರ ಖುಷಿ ಆಗಿಬಿಡ್ತು ನನಗೆ. ಅಷ್ಟು ಚೆನ್ನಾಗಿ ಅನ್ನಿಸ್ತು, ಅಷ್ಟು ಚೆನ್ನಾಗಿ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಗೈಸ್ ನೀವು ಒಂದ್ಸರಿ ಹಂಡ್ರೆಡ್ ಪರ್ಸೆಂಟಾಗಿ ಟ್ರೈ ಮಾಡಲೇಬೇಕು ಅಂತಲೇ ಹೇಳೋದು ನಾನು. ಸೊ ಈ ಥರ ಕ್ಲೀನಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಈ ಥರ ಕ್ಲೀನಾಗಿ ಕಲರ್ ಚೇಂಜ್ ಆಗೋ ಗಂಟನ ನೀವು ಫ್ರೈ ಮಾಡ್ತಾ ಇರಬೇಕು. ನಿಮಗದು ಸ್ಮೆಲ್ ಚೇಂಜಸ್ ಗೊತ್ತೇ ಆಗುತ್ತೆ ನಿಮಗೆ. ಸ್ಮೆಲ್ ತುಂಬ ಅಂದರೆ ತುಂಬ ಎಳ್ಳು ಸ್ಮೆಲ್ ಎಲ್ಲ ತುಂಬ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ರೌಂಡ್ ರೌಂಡಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತಲೇ ಹೇಳ್ತಾ ಇರೋದು. ನೋಡ್ತಾ ಇದ್ದೀರಲ್ಲ ಗೈಸ್, ಯಾವ ಥರ ಬಂತು, ಹೇಗಿದೆ ರೆಸಿಪಿ, ಏ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೋಡ್ತಾ ಇದ್ದೀರಲ್ಲ. ತುಂಬ ಸ್ಕ್ರಿಪ್ಪಿ ಥರ ಬಂದುಬಿಟ್ಟಿತ್ತು. ಸೊ ಎರಡೂ ಐಟಮ್ಸ್ನ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ತುಂಬ ಚೆನ್ನಾಗಂದರೆ ಚೆನ್ನಾಗಿ ಬಂದಿತ್ತು. ಸೊ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದೆ ಕೂಡ ಒಳ್ಳೆ ಒಳ್ಳೆ ರೆಸಿಪಿ ಆಗಿರ್ಬೋದು, ಒಳ್ಳೆ ಒಳ್ಳೆ ಸ್ಯಾರಿ ಕುಸ್ ಡಿಸೈನ್ಸ್ ಆಗಿರ್ಬೋದು, ಹಾಗೆ ಒಳ್ಳೆ ಒಳ್ಳೆ ವ್ಲಾಗ್ಸ್ ಕೂಡ ಆಗಿರ್ಬೋದು, ಅದನ್ನು ಕೂಡ ನಾನು ಶೇರ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ನಿಮ್ಮ ಜೊತೆಲಿ. ಸೊ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಗೈಸ್ ಎಲ್ಲರೂ ಅಂತಲೇ ಕೇಳ್ತಾ ಇರೋದು. ಸೊ ಸಪೋರ್ಟ್ ಮಾಡಿ. Thank you for watching my video friends. Take care, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you.